ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ Chitrak ಅಥವಾ ಚಿತ್ರಮೂಲ ಅಂತ ಕರೆಯಲಾಗುವ ಒಂದು ಔಷಧೀಯ ಸಸ್ಯದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ, ಇದನ್ನ ಹೇಗೆ ಉತ್ಪಾದನೆ ಮಾಡಬೇಕು ಅದರ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ್ ATS, ವಿಜ್ಞಾನಿ, ತೋಟಗಾರಿಕೆ, ICAR ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ, UAS Raichur. ಇದನ್ನ Chitrak ಅಂತ ಹೇಳ್ತಾರೆ, ಹಾಗೆ ಡಾಕ್ಟರ್ ಬುಷ್, ಸಿಲೋನ್ ಅನ್ನು ಕೂಡ ಕರೀತಾರೆ. ವೈಜ್ಞಾನಿಕವಾಗಿ ಇದು ಪ್ಲಂಬಾಗೋ ಅರಿಕ್ಯುಲೇಟಾ ಹಾಗೂ ಪ್ಲಂಬಾಗೋ ಝೈಲಾನಿಕಾ ಅಂತ ಕೂಡ ಹೇಳ್ತಾರೆ. ಇದು ಪ್ಲಂಬಾಜಿನೇಸಿಯಾ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರ ಎಲೆ ಮತ್ತು ಬೇರನ್ನ ಔಷಧೀಯ ಗುಣಗಳಿರುವ ಕಾರಣ ಉಪಯೋಗಿಸ್ತಾರೆ. ಇದರಲ್ಲಿ ಪ್ಲಂಬ್ಯಾಗಿನ್ ಎನ್ನುವಂತ ಒಂದು ಸಸ್ಯಸಾರ ಇದೆ. ಇದನ್ನ ವಾಂತಿ, ಗಾಯ ಗುಣಪಡಿಸಲು ಕೂಡ ಬಳಸಲಾಗುತ್ತೆ. ಹಾಗೆ ಮಣ್ಣು ಮತ್ತು ಹವಾಮಾನ. ಇದಕ್ಕೆ ಮುಖ್ಯವಾಗಿ ಕೆಂಪು ಲ್ಯಾಟ್ರೈಟ್ನಿಂದ ಸ್ವಲ್ಪ ಆಳವಾದ ಕಪ್ಪು ಮಣ್ಣಿನವರೆಗೆ ಹಾಗೆ ವಿವಿಧವಾದಂತಹ ಮಣ್ಣಲ್ಲಿ ಕೂಡ ಇದನ್ನ ಬೆಳಿಬಹುದು. ಹೆಚ್ಚಿನ ಸಾವಯವ ಅಂಶ ಹೊಂದಿರುವ ಜೇಡಿ ಮಣ್ಣಿಗಿಂತ ಲೋಮ್ ಮಣ್ಣಿಗಿಂತ ಚೆನ್ನಾಗಿ ಬರಿದಾದ ಆಳವಾದ ಮಣ್ಣಲ್ಲಿ ಇದು ಬಹಳ ಚೆನ್ನಾಗಿ ಬೆಳೆಯುತ್ತೆ. ನಂತರ ಸಸ್ಯಾಭಿವೃದ್ಧಿಯ ವಿಧಾನ. ಇದರಲ್ಲಿ ಕತ್ತರಿಸಿದ ಕಾಂಡಗಳ ಅಥವಾ ಬೀಜದ ಮೂಲಕ ನಾವು ಸಸ್ಯಾಭಿವೃದ್ಧಿಯನ್ನ ಮಾಡ್ಬೋದು. ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ತಾಯಿ ಸಸ್ಯಗಳಿಂದ ಏನ್ ಮಾಡ್ತೀವಿ ನಾವು 10ರಿಂದ 15 ಸೆಂಟಿಮೀಟರ್ ಉದ್ದದ ಕನಿಷ್ಠ 3 ನೋಡ್ಗಳಿರುವಂತಹ ಸಸಿಗಳನ್ನ ತೆಗೆದುಕೊಂಡು ಸಸ್ಯಾಭಿವೃದ್ಧಿಯನ್ನ ಮಾಡ್ಬೋದು. ಇದರಲ್ಲಿ ಈ ರೀತಿ ತೆಗೆದುಕೊಂಡಂತಹ ಏನು ಕಾಂಡಗಳಲ್ಲಿ ಅಥವಾ ಕಟಿಂಗ್ಸ್ಗಳಲ್ಲಿ ಬೇರೂರಿಕೆ ಪ್ರಮಾಣವನ್ನು ಹೆಚ್ಚು ಮಾಡೋಕ್ಕೆ ಏನ್ ಮಾಡ್ತೀವಿ ಅಂದ್ರೆ 500 ppm ನಷ್ಟು NA naphthalene acetic ಆಸಿಡ್ನೊಂದಿಗೆ ಸಂಸ್ಕರಿಸ್ಬಿಟ್ಟು ನಂತರ ಏನ್ ಮಾಡ್ಬೇಕು, ನಾಟಿ ಮಾಡೋದ್ರಿಂದ ಅಥವಾ ಏನು ಪಾಲಿ ಬ್ಯಾಗ್ಗಳಲ್ಲಿ ನೆಡೋದ್ರಿಂದ ಬೇಗನೆ ರೂಟ್ಗಳು ಬರ್ತದೆ. ನಂತರ ಅದನ್ನ ನಾವು ಮುಖ್ಯ ಭೂಮಿಗೆ ಶಿಫ್ಟ್ ಮಾಡ್ಬೋದು. ಇಲ್ಲಿ ಸಸಿ ತಯಾರಿಸುವ ವಿಧಾನನ ನಾವು ಹಾಕಿದ್ದೀವಿ. ಇವಾಗ ನಾವು ಸಸಿ ತಯಾರು ಮಾಡೋಕೆ ಮೊದಲು ಬೆಡ್ಗಳನ್ನ ತಯಾರು ಮಾಡ್ಕೋಬೇಕು. ಸುಮಾರು 10 ಮೀಟರ್ ಉದ್ದದ ಬೆಡ್ಗಳನ್ನ ತಯಾರು ಮಾಡ್ಕೋಬಹುದು. ಇಲ್ಲಿ ಒಂದು ಕಟಿಂಗ್ ಇಂದ ಇನ್ನೊಂದು ಕಟಿಂಗ್ಗಳಿಗೆ 5 ಸೆಂಟಿಮೀಟರ್ ಅಂತರವನ್ನು ನೀಡಬೇಕು. ಮತ್ತೆ ಸುಮಾರು 15 ಸೆಂಟಿಮೀಟರ್ ಎತ್ತರದಷ್ಟು ಬೆಡ್ಗಳನ್ನ ಮಾಡ್ಕೋಬೇಕು. ಯಾಕಂದ್ರೆ ನೀರು ನಿಲ್ಲೋದ್ರಿಂದ ವಿಮುಕ್ತವಾಗಿರ್ಬೇಕು ಆ ಬೆಡ್ಗಳು. ಮತ್ತೆ ಈ ರೀತಿ ನಾವು ಸಸಿಗಳನ್ನ ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ತೆಗೆದುಕೊಳ್ಳುವಂತಹ ಕಟಿಂಗ್ಸ್ಗಳಿಂದ ನರ್ಸರಿ ಮಾಡ್ಬೋದು. ಈ ನರ್ಸರಿಯಲ್ಲಿ ನೆಟ್ಟಿ ಒಂದು ತಿಂಗಳೊಳಗೆ ಕಟಿಂಗ್ಸ್ಗಳು ಬೇರು ಬಿಡೋಕೆ ಸ್ಟಾರ್ಟ್ ಮಾಡ್ತವೆ. ಈ ರೀತಿ ಬೇರು ಬಂದಂತಹ ಕಟಿಂಗ್ಸ್ಗಳನ್ನ ನಾವು ಜುಲೈಯಲ್ಲಿ ಮುಖ್ಯ ಭೂಮಿಯಲ್ಲಿ ನೆಡೋದಕ್ಕೆ ಉಪಯೋಗಿಸ್ಕೋಬಹುದು. ಮುಖ್ಯ ಭೂಮಿಯಲ್ಲಿ ನಾವು ನೆಡಬೇಕಾದ್ರೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಸುಮಾರು 50 ಸೆಂಟಿಮೀಟರ್ ಅಂತರವನ್ನು ನೀಡಬೇಕು. ಮತ್ತೆ ಒಂದು ಬೆಡ್ಡಿಂದ ಇನ್ನೊಂದು ಬೆಡ್ಡಿಗೆ 25 ಸೆಂಟಿಮೀಟರ್ನಷ್ಟು ಅಂತರವನ್ನು ನೀಡಿ ನಾಟಿ ಮಾಡೋದು ಒಳ್ಳೆಯದು.
1 ಹೆಕ್ಟೇರ್ ಭೂಮಿ ನೆಡಕ್ಕೆ ನಾವು ಸುಮಾರು 80,000 ಅಷ್ಟು ಕಟಿಂಗ್ಸ್ಗಳು ಬೇಕಾಗುತ್ತೆ. ನಂತರ ಭೂಮಿಯನ್ನು ತಯಾರಿಸೋದು ಮತ್ತೆ ರಸಗೊಬ್ಬರಗಳನ್ನ ಹೇಗೆ ಬಳಸಬೇಕು ಅಂತ. ಒಮ್ಮೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮೋಲ್ಡ್ ಬೋರ್ಡ್ ಅಥವಾ ನೇಗಿಲುಗಳನ್ನ ಬಳಸಿ ನೀಟಾಗಿ ಭೂಮಿಯನ್ನ ಉಳುಮೆ ಮಾಡ್ಕೋಬೇಕು, ಅಥವಾ 2 ಬಾರಿ ಡಿಸ್ಕ್ಗಳನ್ನ ಹಾಕಿ ಕೂಡ ನಾವು ಉಳುಮೆಯನ್ನ ಮಾಡ್ಕೋಬಹುದು. ನಂತರ ನರ್ಸರಿಯಲ್ಲಿ ಬೆಳೆದಂತಹ ಗಿಡಗಳನ್ನ ಅಥವಾ ಬೇರು ಬಿಟ್ಟಂತಹ ಕಟಿಂಗ್ಸ್ಗಳನ್ನ ನಾವು ಮುಂಗಾರಿನ ಪ್ರಾರಂಭದಲ್ಲಿ ಮುಖ್ಯ ಗದ್ದೆಯಲ್ಲಿ ನೆಡಲಾಗ್ತದೆ. ಇದು ನಾಟಿ ಮಾಡೋ 30 ದಿನಗಳ ಮೊದಲು ಸುಮಾರು 10 ಟನ್ನಷ್ಟು ಚೆನ್ನಾಗಿ ಕೊಳೆತಂತ ತಿಪ್ಪೆ ಗೊಬ್ಬರವನ್ನ ನಾವು ಭೂಮಿಯಲ್ಲಿ ಸೇರಿಸ್ಕೋಬೇಕು. ಮತ್ತೆ 30 ಕೆಜಿಯಷ್ಟು ಸಾರಜನಕ, 40 ಕೆಜಿ ರಂಜಕ ಮತ್ತೆ 30 ಕೆಜಿ ಪೊಟ್ಯಾಷಿಯಂ ಕೂಡ ನೀಡೋದ್ರಿಂದ ನಾವು ನೆಕ್ಸ್ಟ್ ಹಾಕುವಂತಹ ಬೆಳೆಗೆ ಉತ್ತಮವಾದ ಪೌಷ್ಟಿಕಾಂಶ ಸಿಗತ್ತೆ. ನಂತರ ಅಂತರ್ ಬೆಳೆ ಬೇಸಾಯ ಕ್ರಮಗಳು. ಇದನ್ನ ಏನಂತಂದ್ರೆ ಹಣ್ಣಿನ ಮರಗಳಾದ ಪೇರ್ಲ, ಮಾವು ಅಥವಾ ಸಿಟ್ರಸ್ ಈ ತರ ತೋಟಗಳಲ್ಲಿ ಚಿತ್ರಕನ್ನ ನಾವೇನ್ ಮಾಡ್ಬೋದು, ಅಂತರ್ ಬೆಳೆಯಾಗಿ ಕೂಡ ಬೆಳೆದುಕೋಬಹುದು. ನಾಟಿ ಮಾಡಿದ ಸುಮಾರು 1 ತಿಂಗಳ ನಂತರ ಏನು ಸಾರಜನಕವನ್ನು 30 ಕೆಜಿ ಪರ್ ಹೆಕ್ಟೇರ್ ಸುಮಾರು 30-60 ದಿನಗಳ ನಂತರದಲ್ಲಿ ಕೊಡ್ಬೇಕಾಗತ್ತೆ. ಕಳೆ ನಿಯಂತ್ರಣ ಕೂಡ ಬಹಳ ಮುಖ್ಯ. ಕಳೆಗಳನ್ನು ನಿಯಂತ್ರಣ ಮಾಡಕ್ಕೆ ನಾವು ಬೇಕಿದ್ರೆ ಮಲ್ಚ್ಗಳನ್ನ ಉಪಯೋಗಿಸ್ಬೋದು, ಅಥವಾ ನಮ್ಮ ಕೈಯಿಂದಾನೇ ನಾವು ಒಂದು 15-20 ದಿನಕ್ಕೊಂದ್ಸಲ ಕಳೆಗಳನ್ನ ತೆಗೆದುಕೊಂಡ್ರೆ ಮುಖ್ಯವಾದಂತಹ ಬೆಳೆ ಚೆನ್ನಾಗಿ ಬರುತ್ತೆ. ನಂತರ ಇದರಲ್ಲಿ ಬೆಳೆಯನ್ನ ಕೊಯ್ಲು ಮಾಡೋ ಮೊದಲು ಮೇ ತಿಂಗಳಲ್ಲಿ ಚಾಟಣಿಯನ್ನ ಕೂಡ ಮಾಡ್ಬೇಕು ನಾವು. ನಂತರ ನೀರಾವರಿ. ನೀರಾವರಿ ಬಂತು ಅಂತ ಅಂದ್ರೆ ಇದನ್ನ ನಾವು ಮಳೆಗಾಲದಲ್ಲಿ ನೀರಾವರಿ ಅಗತ್ಯ ಇಲ್ಲ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಹಾಗೆ ಬೇಸಿಗೆಗಾಲದಲ್ಲಿ ಮಣ್ಣಿನ ಒಂದು ತೇವಾಂಶವನ್ನ ನೋಡಿ ನಾವು 3ರಿಂದ 4 ದಿನಕ್ಕೊಂದ್ಸಲ ಅಥವಾ ವಾರಕ್ಕೆ ಒಮ್ಮೆ ನೀರಾವರಿಯನ್ನ ಕೂಡ ನೀಡ್ಬೋದು. ನಂತರ ಕೊಯ್ಲು ಮತ್ತೆ ಇಳುವರಿ. ಸುಮಾರು ನಾಟಿ ಮಾಡಿದ್ರೆ 10ರಿಂದ 12 ತಿಂಗಳ ನಂತರ ನಾವು ಸಸ್ಯವನ್ನ ಕೊಯ್ಲು ಮಾಡ್ಬೋದು. ಪ್ರತಿ ಹೆಕ್ಟೇರ್ಗೆ ನಮಗೆ 80,000 ಒಂದು ಕಟಿಂಗ್ಸ್ಗಳ ಬೇಕಾಗತ್ತೆ. ಸಸ್ಯಾಭಿವೃದ್ಧಿ ಮಾಡಕ್ಕೆ 20,000 ಒಂದು ಕಟಿಂಗ್ಸ್ಗಳ ಅಥವಾ ಸಸ್ಯಗಳನ್ನ ನಾವು ಮೇಂಟೈನ್ ಮಾಡ್ಕೊಳ್ಳೋದು ಒಳ್ಳೇದು. ಈ ರೀತಿ ಇದರಿಂದ ಬರುವಂತಹ ಒಣ ಬೇರುಗಳನ್ನ ಪ್ರತಿ ಹೆಕ್ಟೇರ್ಗೆ ನಮಗೆ ಒಂದು 12 ಕ್ವಿಂಟಲ್ರಿಂದ 18 ಕ್ವಿಂಟಲ್ನಷ್ಟು ಒಣ ಬೇರುಗಳು ಬರುತ್ತೆ. ಇದನ್ನ ನಾವು ನಂತರ ಔಷಧಿಗಳ ತಯಾರಿಕೆಗೆ ಕಳಿಸ್ಕೊಡ್ಬೋದು. ಇದಿಷ್ಟು ಚಿತ್ರಮೂಲ ಸಸ್ಯದ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.